ಬಾಗಲಕೋಟೆಯಲ್ಲಿ ಕೃಷ್ಣಾ ನದಿಯ ರೌದ್ರಾವತಾರ. ಅಲಗೂರು ಬಳಿ ನದಿಯಲ್ಲಿ ರೈತ ಕಣ್ಮರೆ. ಅಗ್ನಿಶಾಮಕ ಸಿಬ್ಬಂದಿ ಹುಡುಕಾಟ, ಆತಂಕದಲ್ಲಿ ಕುಟುಂಬ. ಕಾವೇರಿ ಜಲಾನಯನದಲ್ಲಿ ಪುಷ್ಯ ಮಳೆ ಅಬ್ಬರ. ಶ್ರೀರಂಗಪಟ್ಟಣದ ರಂಗನತಿಟ್ಟು ಪಕ್ಷಿಧಾಮ ಜಲಾವೃತ. ನೆರೆಹಾನಿ ಪ್ರದೇಶಗಳಿಗೆ ಸಚಿವ ಕೃಷ್ಣ ಬೈರೇಗೌಡ ಭೇಟಿ. ಟ್ರಾಫಿಕ್ ಕಸದ ಸಮಸ್ಯೆಗೆ ಇತಶ್ರೀ ಹಾಡಲು ತಂತ್ರ. ಮೆಟ್ರೋ ಫ್ಲೈಓವರ್ ವಿಚಾರದಲ್ಲಿ ಮಹತ್ವದ ನಿರ್ಧಾರ. ಬ್ರ್ಯಾಂಡ್ ಬೆಂಗಳೂರಿಗೆ ಟೊಂಕ ಕಟ್ಟಿದ ಸರ್ಕಾರ. ಮೋದಿ ನೇತೃತ್ವದ ನೀತಿ ಆಯೋಗದಿಂದ ವಾಕೌಟ್. ಕೇವಲ ಐದೇ ನಿಮಿಷಕ್ಕೆ ಮಮತಾ ವಾಪಸ್. ಪಶ್ಚಿಮ ಬಂಗಾಳ ಸಿಎಂ ವಿರುದ್ಧ ಬಿಜೆಪಿ ಕೆಂಡಾಮಂಡಲ.